ಮುಂಬರುವ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಆಮ್ ಆದ್ಮಿ ಪಕ್ಷ ಸ್ವತಂತ್ರವಾಗಿ ಸ್ಪರ್ಧಿಸಲಿದೆ ಎಂದು ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಬಿಟಿ ನಾಗಣ್ಣ ಹೇಳಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸುಪ್ರೀಂ ಕೋರ್ಟ್ ಜಾಮೀನು ಮಂಜೂರು ಮಾಡಿರುವುದು ಸಂತಸ ತಂದಿದೆ. ಸತ್ಯಕ್ಕೆ ಜಯ ಸಿಕ್ಕಂತಾಗಿದೆ. ಬಿಜೆಪಿ ಸರ್ವಾಧಿಕಾರಿತನದಿಂದ ವರ್ತಿಸುತ್ತಿದ್ದು, ಭ್ರಷ್ಟಾಚಾರ ರಹಿತ ನಾಯಕರನ್ನು ಸುಳ್ಳು ಕೇಸು ಹಾಕಿ ಜೈಲಿಗೆ ಕಳಿಸು ಕಳಿಸುವ ಕೆಲಸ ಮಾಡುತ್ತಿದೆ. ಇದೊಂದು ಕೆಟ್ಟ ರಾಜಕಾರಣವಾಗಿದೆ. ಸುಪ್ರೀಂ ಕೋರ್ಟ್ ಕೂಡ ಈ ಬಗ್ಗೆ ಚಾಟಿ ಏಟು ಬೀಸಿದೆ. ಆದರೂ ಕೂಡ ಇದನ್ನು ಮುಂದುವರಿಸಲಾಗುತ್ತದೆ ಎಂದರು.
ಸನ್ಮಾನ್ಯ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ಟಿದ್ದಾರೆ ನಿನ್ನೆ. ಇವತ್ತು ದೇಶದಲ್ಲಿ ಒಂದು ನಿರಂಕುಶ ಪ್ರಜಾಪ್ರಭುತ್ವ ನಡೆಸ್ತಾ ಇದ್ದಾರೆ ಬಿ ಜೆ ಪಿನವರು. ಸುಳ್ಳು ಕೇಸ್ಗಳು ಹಾಕಿ ವಿರೋಧ ಪಕ್ಷಗಳನ್ನ ಅಳೆಯುವಂಥ ಕೆಲಸನ ಈಗಾಗಲೇ ಸಾಕಷ್ಟು ಬಾರಿ ಮಾಡಿದ್ದಾರೆ. ತಾವೆಲ್ಲ ನೋಡಿರ್ಬೋದು, ಸುಪ್ರೀಂ ಕೋರ್ಟವರು ಅನೇಕ ಬಾರಿ ಕೊಡಲಿಕ್ಕಾಗಿಲ್ಲ ಕೋರ್ಟ್ಗೆ. ಆದರೂ ಸಹ ಒಂದು ರಾಜಕೀಯ ಪಕ್ಷದ ಮುಖಂಡರ ಹಣಿಯೋದಕ್ಕೋಸ್ಕರ ಸುಳ್ಳು ಕೇಸ್ ಥರ ಕಾಣಿಸ್ತಾ ಇದೆ ಅಂತ ಈಗಾಗಲೇ ಸಾಕಷ್ಟು ಬಾರಿ ಅದನ್ನು ಪ್ರಸ್ತಾಪನೆ ಮಾಡಿದ್ದಾರೆ. ಎಂಥ ಕೆಟ್ಟ ರಾಜಕೀಯನ ಈ ಬಿ ಜೆ ಪಿನವರು ಈ ದೇಶದಲ್ಲಿ ಮಾಡಿದ್ರು ಅಂತಂದರೆ, ಯಾವುದೇ ಕಾರಣಕ್ಕೂ ನ್ಯಾಯಸಮ್ಮತವಾದ ಭ್ರಷ್ಟಾಚಾರ ರಹಿತವಾದಂಥ ನಾಯಕತ್ವ ಈ ದೇಶದಲ್ಲಿ ಬೆಳಿಬಾರದು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಇವರು ಮಾಡ್ತಿರೋದು ರೀತಿ ನೋಡಿದ್ರೆ ಆ ಥರ ಕಾಣಿಸುತ್ತೆ ನಮಗೆ. ಇತ್ತೀಚಿನ ರಾಜಕೀಯ ವ್ಯವಸ್ಥೆಯಲ್ಲಿ ಹಣ ಹಂಚದಲ್ಲೇ ರಾಜಕೀಯನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಪರಿಸ್ಥಿತಿನಲ್ಲಿ ಆಮ್ ಆದ್ಮಿ ಪಕ್ಷದಂಥ ಒಂದು ಪಕ್ಷ ಮತಕ್ಕೆ ಒಂದು ರೂಪಾಯಿನೂ ಹಂಚದಲ್ಲೇ ಈ ದೇಶದಲ್ಲಿ ಎರಡು ರಾಜ್ಯ ಸರ್ಕಾರನ ರಚನೆ ಮಾಡುವಂಥ ಒಂದು ಉದಾಹರಣೆ ಲಾಸ್ಟ್ ಹತ್ತು ವರ್ಷದಲ್ಲಿ ಆಮ್ ಆದ್ಮಿ ಪಕ್ಷ ಬಿಟ್ಟರೆ ಬೇರೆ ಯಾವ ಪಕ್ಷನೂ ಸಹ ಇದುವರೆಗೂ ಮಾಡಲಿಕ್ಕಾಗಿಲ್ಲ. ನಾವು ಕೇವಲ ರಾಜಕೀಯ ಮಾಡಲಿಕ್ಕೋಸ್ಕರ ಈ ಪಕ್ಷ ಉದಯ ಆಗಿಲ್ಲ. ನಮ್ಮ ಪಕ್ಷದಲ್ಲಿರುವಂಥ ಕಾರ್ಯಕರ್ತಗಳು ಅಥವಾ ಮುಖಂಡಗಳು ನೋಡಿದ್ರೆ ಯಾವುದೇ ರೀತಿಯಾದ ರಾಜಕೀಯದ ಹಿನ್ನೆಲೆ ಇಲ್ಲಲೇ ಇರುವಂಥ ಕುಟುಂಬದಿಂದ ಬಂದವರು ಮಾತ್ರ ರಾಜಕೀಯ ಮಾಡಲಿಕ್ಕೆ ಸಾಧ್ಯ ಆಗಿರೋದು ನಮ್ಮ ಪಕ್ಷದಲ್ಲಿ. ಇವತ್ತು ರಸ್ತೆ ಬದಿಯಲ್ಲಿ ಒಂದು ಪಂಚರ್ ಅಂಗಡಿ ಇಟ್ಕೊಂಡಿರೋಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಆಮ್ ಆದ್ಮಿ ಪಕ್ಷದಲ್ಲಿ ಎರಡು ಬಾರಿ ಮಂತ್ರಿ ಆಗಿದ್ದಾರೆ. ಒಂದು ಪ್ರೈಮರಿ ಹೆಲ್ತ್ ಸೆಂಟ್ರಲ್ಲಿ ಕೆಲಸ ಮಾಡ್ತಿರೋ, ಅಟೆಂಡರಾಗಿ ಕೆಲಸ ಮಾಡ್ತಿರೋಂಥ ಒಂದು ಮಹಿಳೆಯ ಮಗ ನಮ್ಮ ಪಕ್ಷದಲ್ಲಿ ಶಾಸಕರಾಗಿದ್ದಾರೆ ಎರಡನೇ ಬಾರಿ.
ಬಹುಶಃ ನಮ್ಮ ರಾಜ್ಯದಲ್ಲಿ ನಾವು ಇದನ್ನು ಪ್ರಸ್ತಾಪ ಮಾಡಿದ್ರೆ ಜನ ನಕ್ಬಿಡ್ತಾರೆ, ಏ ಇದೆಲ್ಲ ಕಾಮಿಡಿ ಮಾಡ್ತಾರೆ ಇವರು, ಇದೆಲ್ಲ ಸಾಧ್ಯನೇ ಇಲ್ಲ, ದುಡ್ಡೇ ಖರ್ಚು ಮಾಡ್ದಲೆ ಬಡವರು ಇವತ್ತು ಚುನಾವಣೆ ನಿಂತು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ನೋದನ್ನ ಇವತ್ತು ಸಾರ್ವಜನಿಕರು ನಮ್ಮ ರಾಜ್ಯದಲ್ಲಿ ಮಾತಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಥ ಒಂದು ನಾಯಕತ್ವನ ಇಡೀ ದೇಶದಲ್ಲಿ ಬೆಳೆಸಬೇಕು ಅಂತ ಹೊರಟಿದ್ದು ಆಮ್ ಆದ್ಮಿ ಪಕ್ಷ. ಹದಿನಾರು ಸಾವಿರ ರೂಪಾಯಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೆ, ರೋಡ್ ಟ್ಯಾಕ್ಸನ್ನ. ಇವರ ಬದುಕನ್ನು ಸಹ ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಒಂದು ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ
ನೇಮಕ ಮಾಡಿದ ಮರುಗಳಿಗೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಜಾ ಜಾಮೀನು ಮಂಜೂರಾಗಿದ್ದು, ನಾನು ಹೇಳೋದಕ್ಕೆ ಇಷ್ಟಪಡೋದೇನೆಂದರೆ, ಶಿವಮೊಗ್ಗದಲ್ಲಿ ವಾರ್ಡ್ ಮಟ್ಟದಿಂದ ಬೂತ್ ಮಟ್ಟದಿಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಪಕ್ಷನ ಕಟ್ತೇವೆ. ಬರುವಂಥ ಕಾರ್ಪೊರೇಷನ್ ಚುನಾವಣೆಯಲ್ಲಿ ನಮ್ಮ ಪಕ್ಷ ಅಷ್ಟು ಸೀಟ್ಗೂ ಸಹ ಸ್ಪರ್ಧೆ ಮಾಡುತ್ತೆ. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬಾರಿ ಪಕ್ಷ ಕಾರ್ಪೊರೇಷನ್ನಲ್ಲಿ ಪ್ರವೇಶ ಮಾಡ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ತಮ್ಮೆಲ್ಲರ ಸಹಕಾರದಿಂದ ಈ ಪಕ್ಷನ ಶಿವಮೊಗ್ಗ ಜಿಲ್ಲೆಯಲ್ಲಿ ಸದೃಢವಾಗಿ ಕಟ್ಟಿ ಭ್ರಷ್ಟಾಚಾರ ರಹಿತವಾಗಿ ಜನಸಾಮಾನ್ಯರಿಗೆ ಆಗುವಂಥ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿಕೊಂಡು ಕೆಲಸ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾರು ಮಾತಾಡಿದಾರೆ?